ಹಾಯ್, ಹಲೋ, ಹೆಂಗದ್ರಿ ಎಲ್ಲರೂ? ಆರಾಮದ್ರಿ ಅನ್ಕೊಂಡೇನಿ. Welcome back to my channel Hiremath Family Vlogs. ಮತ್ತು ನಾ ಇವತ್ತು ಎಲ್ಲರಿಗೂ ಯೂಸ್ಫುಲ್ ಆಗುವಂಥ ಪ್ರಾಡಕ್ಟ್ ಅನ್ಬಾಕ್ಸ್ ಮಾಡಕತ್ತೀನಿ. ಇವು ಮಕ್ಳು ಇದ್ದವ್ರ ಮನೆಗಂತೂ ಭಾಳ ಹೆಲ್ಪ್ ಆಕಾವು. ಅಂದ್ರೆ ಮಕ್ಳು ಮನೆ ಹೆಂಗೆ ಇರ್ತಾವಂತ ಗೊತ್ತೇ ಇರ್ತಲ್ಲ, ಎಲ್ಲ ಕಡೆ ಆಟ ಸಾಮಾನು ಬಿದ್ದಿರ್ತಾವ, ಹರಿವಿ ಹರಿವಿ ಬಿಡ್ತಾರೆ ಹುಡುಗರು. ಸೊ ಹರವಿದ ಮನೆ ನೀಟಾಗಿ ಇಡಾಕಂತಂದು ಈ ಪ್ರಾಡಕ್ಟ್ ಹೆಲ್ಪ್ ಆಕಾವು. ಚಾಕು ಅಲ್ಲಿ ಕಟ್ ಮಾಡೋ ಕಡೆ.
ಅಲ್ಲೇ ಅದ.
ನೋಡಾರ ಹುಚ್ಚಿಡ್ದ ಹೋಗ್ತವ್ರಿ. ಕೈ, ಕೈ, ಕೈ ಪಾಪ ಯಾವಾಗೂ. ಈಗ ಇದಕ್ಕೂ ಗಂಟು ಬಿಡಬೇಡ, ಸೈಡ್ ಸರಿ ವಿಡಿಯೋ.
ಸರಿಲೇ.
ಏ, ಸೂಪರ್ ಐತ್ ಕ್ವಾಲಿಟಿ, ಮಸ್ತ್.
ಮಮ್ಮಿ, ಶೇಪ್ ಬೇರೆ ಐತಿ.
ಎರಡು ಕಂಪೇರ್ ಮಾಡಿದ್ರ ಗ್ರೇಕ್ಕಿಂತ ಇದು ಬ್ರೌನ್ ಕಲರ್ ಕ್ವಾಲಿಟಿ ಸೂಪರ್ ಐತಿ. ಪ್ರೈಸ್ ಎರಡು ಸೇಮ್. ವೇಟ್ ನೋಡ್ರಿ ಎಷ್ಟೈತಿ. ಇದು ಡೀಪ್ ಐತಿ, ಇದು ಜಾಸ್ತಿ ಐತಿ. ಓಕೆ, ಬ್ರೌನ್ ಕಲರ್ ಈ ತರ ಬರ್ತದೆ ನೋಡ್ರಿ. ನಿಮಗೆ ಐಡಿಯಾ ಬರಲಿಲ್ಲ ಅಂತಂದ್ರೆ ಇದ್ರೊಳಗೆ ಒಂದು ಬಾಕ್ಸ್ ಫೈಲ್ ಅಂತಿರಲ್ಲ, ಬಾಕ್ಸ್ ಫೈಲ್ ಆರಾಮ್ ಹಿಡಿಸ್ತೈತಿ. ಅದಂದ್ರೆ ನಿಮಗೆ ಐಡಿಯಾ ಬರ್ತೈತಿ ಯಾವ್ದು ಸೈಜ್ ಐತೆ ಅಂತ ಹೇಳಿ. ಆಕ್ಚುಲಿ ನಾನು ತರಿಸಿದ್ದು ಇದು ಬುಕ್ಸ್ ಇಡಾಕಂತ. ಅಲ್ಲಿ ಫುಲ್ ಮೆಸ್ಸಿ ಆಗ್ಬಿಟ್ಟೈತಿ ನಮ್ಮ ಮನೆ. ಅದಕ್ಕೆ ಇದ್ರೊಳಗೆ ಬುಕ್ಸ್ ಇಡುದು ಆ್ಯಂಡ್ ಇದ್ರೊಳಗೆ ಟಾಯ್ಸ್ ಇಡ್ಬೇಕಂತ ಹೇಳಿ ತರಿಸಿದೆ. ನನ್ನ ಮಕ್ಕಳು ಟಾಯ್ಸ್ ಮನೆ ತುಂಬ ಇರ್ತಾವ ಯಾವಾಗೂ. ಸೊ ಇದು ಟಾಯ್ಸ್ ಸಲುವಾಗಿ ಇದು ಬುಕ್ಸ್ ಇಡಾಕಂತ ಹೇಳಿ. ನೋಡು, ಈಗಾರ ಮನಿ ನೀಟ್ ಇಟ್ಕೋತಾರೆ ನನ್ನ ಮಕ್ಳು ಅಂತೇಳಿ. <laughs> ಓಕೆ, ಬಂದ್ ಮಾಡ್ಕೊ. ಇದು ಇವ್ ಪ್ರಣೀತ್ ನನ್ನ ಮಾತು ಯಾಕೆ ಕೇಳವಲ್ಲ, ಅದು ತಿಳಿವತ್ ನನಗೆ.
ನಾ ಈ ಮಲ್ಟಿಪರ್ಪಸ್ ಡ್ರಾ ತರ್ಸಿದ್ದು ಮೇನ್ ಕಾರಣ ಏನಂತಂದ್ರೆ ಟಾಯ್ಸ್. ಮಕ್ಳು ಮನಿ ಹರಿವಿ ಮನಿ ಆಕಾರ ಗೆಟ್ಸಿ ಬಿಟ್ಟಿರ್ತಾರ್ರಿ. ಸೊ ಆಮೇಲೆ ಗೆಸ್ಟು ಹಂಗೆ ನೋಡ್ರಿ, ಮನಿ ಸ್ವಚ್ಛ ಇದ್ದಾಗ ಯಾರೂ ಬರಂಗಿಲ್ಲ. ಮನಿ ಯಾವಾಗ ಹರಿವಿರ್ತೈತಿ ಯಾವಾಗ ಹೇಳಿ ಕಳ್ಸ್ದಂಗೆ ಬರ್ತಾರೆ. ಹಂಗಿದ್ದಾಗ ಅರ್ಜೆಂಟ್ ಇರ್ತೈತಲ್ಲ ನಮಗೆ, ಎಲ್ಲ ಟಾಯ್ಸ್ ಎಲ್ಲ ತೊಗೊಂಡ, ಟಾಯ್ಸ್ ಅಷ್ಟೇ ಅಲ್ಲ, ಎಲ್ಲ ಯಾವ ಏನರ ಐಟಮ್ಸ್ ತೊಗೊಂಡು ಹಾಕಿ ಇಟ್ಬಿಡ್ಬೋದು. ಆಮೇಲೆ ಮತ್ತೆ ನಮಗೆ ಟೈಮ್ ಸಿಕ್ಕಾಗ ಹೊಂದಿಸಿ ಇಟ್ಕೋಬೋದು ನಮ್ಗೆ ಹೆಂಗೆ ಬೇಕು ಹಂಗೆ. ಆಮೇಲೆ ಇವು ನಾವು ಸೆಟ್ ಮಾಡತ್ತೀನಿ ಈಗ, ಸೆಟ್ ಮಾಡಿ ತೋರಿಸ್ತೇನೆ ಎರಡು. ಇವೆರಡು ಡಿಫ್ರೆಂಟ್ ಸೈಜ್ ಒಳಗೆ ಬಂದಾವ. ಎರಡಕ್ಕೂ ಏಳೇಳು ಡ್ರಾವರ್ ಕೊಟ್ಟಾರ್ರಿ, ಅಂದ್ರೆ 7 ಡ್ರಾವರ್ ಅದಾವ. ಆಮೇಲೆ ಕ್ವಾಲಿಟಿ ವೈಸ್ ನೋಡ್ಬೇಕಂದ್ರೆ ಬ್ರೌನ್ ಒಂದು ಮಸ್ತ್ ಐತಿ, ಆಮೇಲೆ ಗ್ರೇ ಭಾಳ ಡೀಪ್ ಐತಿ.
ಸಾಮಾನು ಇದ್ರೊಳಗೆ ಇಟ್ಟಿದ್ದು ನೋಡ್ರಿ, ನಾವು ಖುಷಿ ಆಗ್ಬಿಡ್ತೈತಿ.
ಅಂದ್ರೆ ನಿಮ್ಮ ಸ್ಟೇಷ್ನರಿ ಎಲ್ಲ ಹಿಂಗೆ ಇಡ್ಬೋದು. ಲಾಸ್ಟ್ ಮೇಲೆ ಮೇಲೆ ಕಂಪ್ಲೀಟ್ ಆತ ಸೆಟ್ ಮಾಡಿದ್ವಿ. ಬಟ್ ಇವಂತ ಸಿಕ್ಕೊಂಡವು ತೆಗ್ಯಾಕು ಬರುವಲ್ಲು, ಏರ್ಟೈಟ್ ಆದಂಗೆ ಆಗ್ಬಿಟ್ಟವ್ರಿ ಇವು.
ಮಮ್ಮಿ, ಪ್ಲಾಸ್ಟಿಕ್ ಹತ್ತೈತಲ್ಲ, ಪ್ಲಾಸ್ಟಿಕ್ ಎರಡು.
ಫೈನಲಿ ಬಂತು. ತಡಿ ಬಾಬಾ.
ನಾ ಹಿಡ್ಕೋತೇನೆ.
ಓಕೆ, ಇಷ್ಟ ಐತಿ ನೋಡ್ರಿ. ನಂಗಂತೂ ಚಲೋ ಅನ್ನಿಸ್ತಾ ಬುಕ್ಸಿಗೆ, ಬಟ್ ಇದು ಕಂಪೇರ್ ಮಾಡಿದ್ರೆ ಇದು ಡೀಪ್ ಭಾಳ ಐತಿ. ನೋಡೋಣ, ಎರಡು ಸೆಟ್ ಮಾಡಿ ತೋರಿಸ್ತೀನಿ, ನಿಮ್ಗೆ ಯಾವ್ದು ಲೆಕ್ಕ ನೋಡ್ರಿ. ನೀವು ತಗೊಳ್ದಿದ್ರೆ ಆಪ್ಷನ್ ಇದ್ರೊಳಗೆ ನೋಡ್ರಿ, ಹೆಂಗ ಯಾವುದು ಅಂತಂದ ಆರ್ಡರ್ ಮಾಡ್ಬೋದು.
ಮಮ್ಮಿ, ಹೈಟ್ ನೋಡಿ.
ಇವನಿಗೆ ಇಷ್ಟು ಹೈಟ್ ಬರ್ತೈತಿ ನೋಡ್ರಿ, ಅಂದ್ರೆ ಗೊತ್ತಾಗ್ತೈತಿ ನಿಮಗೆ ಎಷ್ಟು ಹೈಟ್ ಐತಿ ಅಂತ. ಚಡ್ಡಿ ಸಿಕ್ಕಿಸ್ಕೊಂಡ ಇದನ್ನ ಕೆಳಗಿಡ್ಲಾ ಪೂಜಾ?
ಬೀಳ್ತೈತೆ ಮಮ್ಮಿ. ಬ್ಲೇಡ್ ಮೇಲೆ ಬೀಳ್ತೈತೆ ಮಮ್ಮಿ, ಕಟ್ಟಿದ ಮೇಲೆ.
ಅಡ್ಡಿ ಇಲ್ಲ, ನೀಟ್ ಅನಿಸುತ್ತೆ ಮನಿ. ಆಕಿ ಜೋಡಿ ಹೋಗ್. ಈಗ ಇದೊಂದು ಸೆಟ್ ಮಾಡಿ ನೋಡೋಣಂತ ಕ್ವಾಲಿಟಿ ಹೆಂಗೈತಿ ಹೇಳ್ತೀನಿ. ಕ್ವಾಲಿಟಿ ವೈಸ್ ಅದ ಚಲೋ ಅನಿಸ್ತು ನಂಗೆ. ಗ್ರೇ ಇದು ಬ್ರೌನ್ ಕಲರ್, ಇದು ಡೆಪ್ತ್ ಐತಿ ಬಟ್ ವಿಡ್ತಿಗಿಲ್ಲ. ಸೆಟ್ ಮಾಡಿ ನೋಡೋಣಂತ ಹೆಂಗೆ ಕಾಣಿಸ್ತೈತೆ ನೋಡೋಣ ಬರ್ರಿ. ಏನು ಎರಡು ರಿಟರ್ನ್ ಮಾಡೋದು ಇದು ಇಲ್ಲ, ಚಲೋ ಅನ್ಸತ್ತ.
ಇದ್ ನೋಡ್ರಿ, ನಾನು ಮುಚ್ಚಾಕತ್ತೇನೆ, ಅಷ್ಟು ಹೈಟ್ ಐತಿ. ಅದು ಕಂಪೇರ್ ಮಾಡಿದ್ರೆ ಇಷ್ಟ ಐತಿ ಅದು ಹೈಟ್. ಬ್ರೌನ್ ಕಲರ್ ಇದು ಹೈಟ್ ಭಾಳ ಐತಿ, ಕ್ವಾಲಿಟಿ ಗಟ್ಟಿ ಐತಿ, ಬಟ್ ವಿಡ್ತಿಗೆ ಜಾಸ್ತಿ ಇಲ್ಲ, ಡೀಪ್ ಐತಿ. ನಿಮ್ದು ಅಂದ್ರೆ ನೀವು ಎದ್ರ ಸಲುವಾಗಿ ಯೂಸ್ ಮಾಡ್ತೀರಿ ನೋಡ್ಕೊಂಡ ಯಾವ್ದು ಬೇಕಾದ್ ತಗೋಬೋದು. ಇದು ಟಾಯ್ಸ್ ಮತ್ತು ಥಿಂಗ್ಸ್ ಎಲ್ಲ ಇಡಾಕ ಅಡ್ಡಿ ಇಲ್ಲ. ಬುಕ್ಸ್ ಎಲ್ಲ, ಬುಕ್ಸ್ ಮತ್ತು ಫೈಲ್ಸ್ ಇಡುದಂದ್ರೆ ಅದನ್ನ ತಗೋಬೋದು ನೀವು. ಅದು ತೋರಿಸು. ನಾ ರಿವ್ಯೂಸ್ ಒಳಗೆ ನೋಡಿದೆ, ಕೆಲವೊಬ್ರು ಇದು ಕಿಚನ್ ಒಳಗೂ ಯೂಸ್ ಮಾಡ್ಯಾರ. ಅಂದ್ರೆ ಕಿಚನ್ ಐಟಮ್ಸ್, ಬಾಂಡೆ ಐಟಮ್ಸ್ ಅದು ಇಡ್ಬೇಕಂತಂದ್ರೆ ಇದನ್ನ ಯೂಸ್ ಮಾಡ್ಯಾರ. ಅಡ್ಡಿ ಇಲ್ಲ, ಚಲೋ ಅನ್ನಿಸ್ತು ಕ್ವಾಲಿಟಿ. ಅದೆರಡು ಆಜು ಬಾಜು ಇಟ್ಟು ತೋರಿಸ್ತೀನಿ ತಡ್ರಿ, ನಿಮ್ಗೆ ಗೊತ್ತಾಗ್ತೈತಿ ಹೆಂಗಂತಂದು. ಚೀರ್ಲ ಆತ್ ತಗೋ, ಚೀರ್ವಲ್ನೇಕ ಅವ್ರಿಗೂ ಗೊತ್ತಾಕತಿ.
ಅಲ್ಲಿ.
ಹೈಟ್ ಎರಡು ಇಟ್ರು ಗೊತ್ತಾಕತ್ಲ, ಇವ ನಿಲ್ಬೇಕಂತ ಈಗ. ಅವೆರಡು ಆಜು ಬಾಜು ಇದ್ರೆ ಗೊತ್ತಾಗತ್ತೆ. ವಾಂಟೆಡ್ ಇರ್ತಾರಲ್ಲ, ಅತ್ತಾಗಿತ್ತ ಫೋಟೋ ತೆಗಿತಾರ. ಇಷ್ಟೈತಿ ಇವು ಇಟ್ಟ, ಅದು ಇಷ್ಟೈತೆ ಹಾಕಿದ್ ಬಿಡು. Both are super. ಇನ್ನೊಂದು ಕಿಚನ್ ರ್ಯಾಕ್ ಐತಿ, ಅದನ್ನ ತೋರಿಸ್ತೇನೆ ನಿಮ್ಗೆ. ಸ್ಮಾಲ್ ಐತಿ. ಯಾರ್ಯಾರ ಕಿಚನ್ ಒಳಗೆ ಜಾಸ್ತಿ ಸ್ಪೇಸ್ ಇಲ್ಲ, ಸಣ್ಣ ಸಣ್ಣ ಕಿಚನ್ಸ್ ಇರ್ತಾವಲ್ಲ, ಅವ್ರಿಗೆ ಫುಲ್ ಯೂಸ್ಫುಲ್ ಐತಿ ಅದ. ಅದನ್ನ ತೋರಿಸ್ತೇನೆ ಬರ್ರಿ. ಇದು 1700 and something ಆತ, ನಾ ಹಾಕ್ತೇನೆ ಫೋಟೋ. ಅದು 600 ಆಡ್ ಬಿಡ್ತೈತಿ. ಅದಂತೂ ಎಲ್ಲ ಗೃಹಿಣಿಗಳಿಗೆ ಹೆಲ್ಪ್ ಆಗುವಂಥದ್ದು ರ್ಯಾಕ್ ಐತಿ. ಅದನ್ನ ತೋರಿಸ್ತೀನಿ ಬರ್ರಿ, ನೋಡೋಣ. ಕ್ವಾಲಿಟಿ ವೈಸ್ ಅಡ್ಡಿ ಇಲ್ಲ. ನೋಡೋಣಂತ ಸೆಟ್ ಮಾಡಿ ಹೆಂಗೆ ಆಗ್ತೈತಿ. ನನಗಂತೂ ಯೂಸ್ಫುಲ್ ಅನಿಸ್ತೆ ಈ ಪ್ರಾಡಕ್ಟ್. ಹೆಣ್ಮಕ್ಳಿಗೆ ಕಿಚನ್ ಎಷ್ಟು ದೊಡ್ಡದಿದ್ರು ಸಣ್ಣ ಅನಿಸ್ತೈತಿ, ಅಷ್ಟು ಸಾಮಾನು ಆಗ್ಬಿಡ್ತಾವೆಲ್ಲ. ಇದಂತೂ ಯೂಸ್ಫುಲ್ ಪ್ರಾಡಕ್ಟ್ ಐತಿ. ನಾ ರಿವ್ಯೂ ನೋಡೇನ, ಅಡ್ಡಿ ಇಲ್ಲ. ಬಟ್ ರಿವ್ಯೂದಾಗ ಒಂಥರ, ನಾವು ಪ್ರಾಡಕ್ಟ್ ತರ್ಸಿದ್ಮೇಲೆ ಒಂದೊಂಥರ ಹಿಂಗಾಗ್ಬಿಡ್ತಾವ. ಸೊ ನಾನು ನಿಮಗೆಲ್ಲ ಸೆಟ್ ಮಾಡಿ ತೋರಿಸ್ತೀನಿ, ನಿಮ್ಗೆ ಓಕೆ ಅನ್ಸುತ್ತೆ ನೀವು ಆರ್ಡರ್ ಮಾಡ್ಬೋದು. ಸೆಟ್ ಮಾಡಿ ತೋರಿಸ್ತೀನಿ ತಡ್ರಿ.
ನನ್ಗ ಬರೋದು ಹೆಂಗ್ ಹಾಕಿದೀನಿ?
ಹಂಗ.
ಬರವಲ್ ನಂಗ, ನೀ ಹಾಕ್ಬಾ. ನಾ ವರ್ತೈತ್ ನೋಡ್ ಪೂಜೆ. ಇಷ್ಟು ಅಡುಗೆ ಮನೆ ಇಷ್ಟು ಚಲೋ ಅನ್ನಿಸ್ತ ಪ್ರಾಡಕ್ಟ್ ನಿಮ್ದು. ಇಷ್ಟು ಅಡುಗೆ ಮನ್ಯಾಗಿನ ಡಬ್ಬಿಗಳೆಲ್ಲ ಇದ್ರೊಳಗೆ ಕುಂಡಿರ್ತಾವ ನೋಡ್ರಿ. ಅಷ್ಟು ಆಮೇಲೆ ಇಷ್ಟ ನೀಟ್ ಅನಿಸ್ತೈತೆ ಅಡುಗೆ ಮನೆ ನಿಮ್ದು. ಎಲ್ಲ ಖುಲ್ಲಾ ಖುಲ್ಲಾ. ಮತ್ತು ಹೊಸ ಹೊಸ ಐಟಮ್ಸು ತರ್ಬೋದು. ಅಡುಗೆ ಮನೆ ಎಲ್ಲ ಖುಲ್ಲಾ ಆದ್ಮೇಲೆ ಹೊಸ ಐಟಮ್ಸು ತರ್ಬೋದು ನೀವು, ಜಾಗ ಜಾಗ ಉಳೀತಂದ್ರೆ. ಇದ್ರೊಳಗೆ 2 ಲೇಯರ್, 3, 4, 5 ತನಕ ಅದಾವ್ರಿ ಲೇಯರ್ಸ್. ನಾ 5 ತೊಗೊಂಬಂದೀನಿ, ಯಾಕಂದ್ರೆ ನಮ್ಮ ಡಬ್ಬಿ ಭಾಳ ಅದಾವ ಮನ್ಯಾಗ. ನಾ ಅಂತೂ ಒಂದು ಯಾವ್ದು ಏನ್ರ ಖಾಲಿ ಆದ ಡಬ್ಬಿ ಒಗೆಯಂಗೆ ಇಲ್ಲ, ಎಲ್ಲ ಡಬ್ಬಿ ಯೂಸ್ ಮಾಡ್ಕೋತೀನಿ. ಐದ್ಲೇ ಮಗಳ, ಅಯ್ಯ ಐದರದ್ದು ಮಾಡೀನ. ಅದ್ರಾಗೈತಿ ನೋಡಿ ಇನ್ನೊಂದು. ನಾ 5 ಲೇಯರ್ದು ಮಾಡಿದ್ದೆ, 4 ಲೇಯರ್ದು ಬಂದೈತ್ರಿ ಇದು. ಯಾಕೋ ಗೊತ್ತಿಲ್ಲ, ಕ್ವಾಲಿಟಿ ಚಲೋ ಐತಿ, ಬಟ್ 5 ಲೇಯರ್ ಮಾಡಿದ್ದೆ, 4 ಲೇಯರ್ ಬಂದೈತಿ. ನಂಗೆ ಒಂದೇ ಲಾಸ್ ಆಯ್ತು, ಒಂದು 200-300 ರೂಪಾಯಿದ ಅಷ್ಟು ಡಿಫ್ರೆನ್ಸ್ ಐತಿ. ಒಂದು 200 ರೂಪಾಯಿನೂ ಡಿಫ್ರೆನ್ಸ್ ಐತಿ 4 ಲೇಯರ್ ಮತ್ತು 5 ಲೇಯರಿಗೆ. ನೋಡೋಣ, ರಿಟರ್ನ್ ಮಾಡೋದಿದ್ರೆ ಮಾಡ್ತೀನಿ. ರಿಟರ್ನ್ ಮಾಡೋ ಕ್ವಾಲಿಟಿ ನೋಡಿದ್ರೆ ರಿಟರ್ನ್ ಮಾಡೋದೇನು ಪ್ರಾಬ್ಲಮ್ ಇಲ್ಲ. ಬಟ್ ನಾನು ರೊಕ್ಕ ಕೊಟ್ಟಿದ್ದು 5 ಲೇಯರಿಗೆ ಕೊಟ್ಟೇನಿ, 4 ಲೇಯರ್ದು ಅವ್ರು ಡೆಲಿವರಿ ಕೊಟ್ಟರು ನಮ್ಗೆ. ನೋಡೋಣಂತ ವೀಲ್ ಒಂದು ಹಾಕಿ ತೋರಿಸ್ತೇನೆ. ಇದು ವೀಲ್ಸ್. ಓಕೆ, ರೆಡಿ ಆಯ್ತು. ಒಂದು ರ್ಯಾಕ್. ಓಕೆ, ಇದು ವೀಲ್ಸ್ ಹೆಸರಿಗೆ ಎಷ್ಟು ಕೊಟ್ಟಾರ, ಬಟ್ ವೀಲ್ಸ್ ಏನು ವರ್ಕ್ ಆಗುವಲ್ವು. ಹಂಗ ನೋಡಿದ್ರೆ ವೀಲ್ಸ್ ನಿಮ್ಗೆ ಯೂಸೇ ಇಲ್ಲ ಇದ್ರೊಳಗೆ. ಇಲ್ಲಿ ನೋಡಿ, ಕೆಳಗೆ ನೋಡಿ, ವೀಲ್ಸ್ ವರ್ಕ್ ಆಗಂಗಿಲ್ಲ ಅವು.
ಇಷ್ಟಂತೂ ಫೈನಲ್ ಸೆಟ್ ಮಾಡಿದೆ. ಚಲೋ ಐತಿ, ಕ್ವಾಲಿಟಿ ವೈಸ್ ಚಲೋ ಐತಿ. ಇದು ಬಾಕ್ಸ್ ಇಡಾಕ್ ವಿಡ್ತ್ ನೋಡ್ರಿ ಇಲ್ಲೇ ಒಂದೊಂದು ಕೆಜಿ ತನಕ ಆರಾಮ್ ಇಡ್ಬೋದು. ಸ್ವಲ್ಪ ತಿಳು ಬರ್ತಾವಲ್ಲ ಡಬ್ಬಿ, ಅವು ಹಿಡಿಸ್ತಾವ. ಬಟ್ ನಾ 5 ಲೇಯರಿಂದ ತರಿಸಿದೆ, 4 ಲೇಯರಿಂದ ಬಂದೈತಿ. ಇದ ಒಂದು ಪ್ರಾಬ್ಲಮ್ ಆಗೈತಿ. ಆ ಫ್ರಿಜ್ ಬಾಜು ಇಟ್ಟು ತೋರಿಸ್ತೀನಿ ಬರ್ರಿ, ಹೆಂಗೆ ಆಗ್ತೈತಿ ನೋಡೋಣ.
ಮಮ್ಮಿ ಇಲ್ಲೇ.
ಸರಿ, ಇಲ್ಲಿ ಇಡ್ತೀನಿ ತಡಿ. ಸ್ವಲ್ಪ ಮೆಸ್ಸಿ ಐತಿ ಮನಿ, ಏನು ಅನ್ಕೋಬೇಡ್ರಿ, ಹುಡುಗರು ಇದ್ ಮನಿ ಹಂಗಲ್ಲ ಮತ್ತ. ಓಕೆ, ಹಿಂಗಾತ್ ನೋಡ್ರಿ. ಬಾರಪ್ಪ ಚಿನ್ನಿ ಹಿಂದೆ. ಇಲ್ಲ ಆರಾಮ್ಸೆ ನಿಮ್ದು ಡಬ್ಬಿ ಇಷ್ಟು ಹಿಡಿಸ್ತಾವ. ನೀವು ಈ ತರ ಡಬ್ಬಿನೂ ಇಡ್ಬೋದು, ಸಣ್ಣ ಅಂದ್ರ ಅಗ್ಲಿಕ್ ಕಡಿಮೆ ಇದ್ದಿದ್ದ. ಇಲ್ಲಪ್ಪ ಅಂದ್ರೆ ನಮ್ಗೆ ಇಷ್ಟ ಇದು 1 kg ಇದೆ. ಇಲ್ಲ ಆರಾಮ್ಸೆ ನಿಮ್ದು ಡಬ್ಬಿ ಇಷ್ಟು ಹಿಡಿಸ್ತಾವ. ನೀವು ಈ ತರ ಡಬ್ಬಿನೂ ಇಡ್ಬೋದು, ಸಣ್ಣ ಅಂದ್ರ ಅಗ್ಲಿಕ್ ಕಡಿಮೆ ಇದ್ದಿದ್ದ. ಇಲ್ಲಪ್ಪ ಅಂದ್ರೆ ನಮ್ಗೆ ಇಷ್ಟ ಇದು 1 kg ಇದೆ. 1 kg ಡಬ್ಬಿ, 1 kg ಡಬ್ಬಿನೂ ಹಿಡಿಸುತ್ತೆ ಆರಾಮ್ಸೆ. ಲೇ 4 ಡಬ್ಬಿ ಅಂತಂದ್ರೂ ಒಂದು 20 ಡಬ್ಬಿ ಮಟ್ಟ ಹಿಡಿಸ್ತಾವ ನಿಮ್ಮ ಆರಾಮ್. ಮತ್ತು ಬೀಳುದಿಲ್ಲ, ಹಿಂಗೆ ಮೂಮೆಂಟ್ ಮಾಡಿದ್ರ ಏನು ಬ್ಯಾಲೆನ್ಸ್ ಆಕೈತಿ, ಬೀಳಂಗಿಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಕಿಚನ್ ಒಳಗೆ ಜಾಸ್ತಿ ಸ್ಪೇಸ್ ಇರ್ಲಾರ್ದವರು ಆರಾಮ್ ಯೂಸ್ ಮಾಡ್ಕೋಬೋದು. ಎಲ್ಲ ಡಬ್ಬಿ ಇದ್ರೊಳಗೆ ಹೋತಂದ್ರೆ ನಿಮ್ಗೆ ಎಕ್ಸ್ಟ್ರಾ ಸ್ಪೇಸು ಸಿಗ್ತೈತಿ. ನಮ್ದು ಅಡುಗೆ ಮನೆ ಸಣ್ಣದೈತಿ, ಅದ್ರ ಸಲುವಾಗಿ ತರಿಸ್ಕೊಂಡಿದ್ದೆ ನಾನು. ಡಬ್ಬಿಗಳು ನೋಡ್ರಿ ಎಲ್ಲ ಇಲ್ಲಿ ಬಂದು ಕುಂತ್ರ ಫುಲ್ ಅದೊಂದು ಏನದು ಖಾನೆ ಖಾಲಿ ಆಗ್ಬಿಡ್ತೈತಿ ನನಗೆ. ಮತ್ತೆ ಏನ್ರ ಹೊಸ ತರೋದು ನೋಡುದು, ಮತ್ತೆ ಅವ್ರ ಶಾಪಿಂಗ್ ಹೋದಾಗ ಬೀಳ್ತೈತಲ್ಲ ಕಣ್ಣು, ಬ್ಯಾಡ ಅಂತಂದ್ರೂ ಎಲ್ಲಾರ ಒಂದ್ ಏನ್ರ ನೋಡಿ ತಗೊಂಡ ಬರ್ತೇವೆ. ನಮ್ ಕೈ ಅಂತೂ ತಪ್ಪ ಕೆಲಸ ಇರ್ತಾವ ಶಾಪಿಂಗ್ ಹೋದ್ರೆ. ಓಕೆ ಆತ. ನಾ ಇದೊಂದು ಹೊಸ ಟ್ರೈ ಮಾಡೇನಿ, ವಿಡಿಯೋ ಹೆಂಗೈತಿ ಅಂಥೇಳಿ ಕಮೆಂಟ್ ಮಾಡಿರಿ. ಮತ್ತು ಏನರ ಸಜೆಷನ್ ಇದ್ದರೂ ಕೊಡ್ರಿ ಪ್ಲೀಸ್. ನಿಮ್ಮ ಸಜೆಷನ್ ಭಾಳ ಇಂಪಾರ್ಟೆಂಟ್ ನನ್ಗೆ. ಆಮೇಲೆ ಸ್ವಲ್ಪ ಜಾಸ್ತಿ ವೇಟ್ ಇದ್ದಿದ್ದ ಅಂದ್ರೆ ಏನ್ರ ಹಾಕಿರ್ತಾರಲ್ಲ ಡಬ್ಬಿಗಳು, ಜಾಸ್ತಿ ವೇಟ್ ಇರ್ತಾವಲ್ಲ ಅವನ್ನ ಕೆಳಗಿಡ್ರಿ. ಗಟ್ಟಿ ಐತಿ ಬಟ್ ಏನ್ ಸುಮ್ಮನೆ ರಿಸ್ಕ್ ಯಾಕಂತ ಹೇಳಿ ವೇಟ್ ಇದ್ದಿದ್ದು ಕೆಳಗಿಟ್ರೆ ಸ್ವಲ್ಪ ಮೂಮೆಂಟ್ ಆಗೋದು ಕಡಿಮೆ ಆಗ್ತೈತಿ. ಸೊ ಈ ತರ ವೇಟ್ ಇದ್ದಿದ್ದು ಕೆಳಗೆ ಇಟ್ಬಿಡ್ರಿ.
ಪ್ರಣೀತ್, ಅವು ಡಬ್ಬಿ ಕೊಡು ಪ್ರಣೀತ್. ಏನಾಗಂಗಿಲ್ಲ, ಕೊಡು.
ಮಮ್ಮಿ, ಕೇರ್ಫುಲ್ ಇಡು, ನನ್ನ ಕೈಯಾಗ ಬ್ಲೇಡ್ ಐತಿ.
ಓಕೆ. ನೋಡಿ, ಅದೆಲ್ಲ ಫುಲ್ ಖಾಲಿ ಆತ. ನಿಮ್ದು ಆರಾಮ ಎಲ್ಲ ಕಿರಾಣಿ ಬಾಕ್ಸಸ್ ಇಲ್ಲ ಕಾಳಿಂದ ಇದು ಮಸಾಲ ಬಾಕ್ಸಸ್ ಎಲ್ಲ ಇದ್ರೊಳಗೆ ಹೋಗ್ಬೋದು. ನೋಡ್ರಿ, ಇಷ್ಟೆಲ್ಲ ಇಟ್ಮೇಲೂ ಮೂಮೆಂಟ್ ಹಿಂಗೆ ವೀಲ್ ಇದಾಗ್ತೈತಿ, ಮೂಮೆಂಟ್. ಇದ್ರೊಳಗೆ ಕಲರ್ ಆಪ್ಷನ್ ಒಂದಿಲ್ಲ, ಅದೊಂದು ಪ್ರಾಬ್ಲಮ್ ಐತಿ. ಕಲರ್ ಆಪ್ಷನ್ ಇದ್ರ ನಾನು ಬೇರೆ ಕಲರ್ ತಗೋತಿದ್ದೆ, ಯಾಕಂದ್ರೆ ವೈಟ್ ಅಂತೂ ಗೊತ್ತೈತಲ್ಲ, ಕಿಚನ್ನಾಗ ಮೇಂಟೈನ್ ಮಾಡೋದು ಭಾಳ ಪ್ರಾಬ್ಲಮ್ ಆಕೈತಿ. ಸೊ ಇದ್ರಾಗ ವೈಟ ಐತಿ. ನೀವು ಚಲೋ ಹೊತ್ನಾಗ ಮೇಂಟೈನ್ ಮಾಡಿ ತಗೋ, ಕ್ಲೀನ್ ಇಟ್ಕೋತೇನಂದ್ರೆ ತಗೋಬೋದು. ನಾನು ಬೇರೆ ವೆಬ್ಸೈಟ್ ಅಂದ್ರೆ ಬೇರೆ ಆ್ಯಪ್ ಒಳಗೆ ನೋಡಿಲ್ಲ, ಅಮೆಝಾನ್ ಒಳಗೆ ತೊಗೊಂಡೆ, ಅದ್ರೊಳಗೆ ಆಪ್ಷನ್ ಇದ್ದಿದ್ದಿಲ್ಲ, ವೈಟ್ ಅಷ್ಟೇ ಇತ್ತು. ಸೊ ನಂದಂತೂ ಕಿಚನ್ ಕ್ಲೀನ್ ಆಗ್ತದ, ಎಲ್ಲ ಇದ್ರೊಳಗೆ ಬಂದು ನೋಡ್ರಿ. ಆಮೇಲೆ ನೀವು ಕಿಚನಿಗೆ ಅಷ್ಟೇ ಅಂತಲ್ಲ, ಇದನ್ನ ಎಲ್ಲಾದ್ರೂ ಯೂಸ್ ಮಾಡ್ಬೋದು. ಬಾತ್ರೂಮ್ ಒಳಗೆ, ಆಮೇಲೆ ಬೆಡ್ರೂಮ್ ಒಳಗೆ ಎಲ್ಲ ನೀವು ಎಲ್ಲಿ ಬೇಕಲ್ಲೇ ಇಟ್ಕೊಳ್ಬೋದು, ಐಟಮ್ಸ್ ಇಡಕ್ಕೆ ನಡೀತೈತಿ. ಬಟ್ ನಾನು ಕಿಚನ್ ಸಲುವಾಗಿ ತರಿಸ್ಕೊಂಡೆ. ಇಲ್ಲಿ ಬಾ ಇಲ್ಲಿ ಪ್ರಣೀತ್.
ಒಂದು ಹರ್ದಿದೆ.
ಈಗ ಯಾಕೆ ತಗೊಂಡ್ ಬಂದಿ ಅವ್ನ ಕಲರ್ಸ್? ತಮ್ಮ ಬಂದ್ಮೇಲೆ ತಗೊಳ್ಳೋಣಂತ. ಈಗ ಯಾಕೆ ತಗೊಂಡಿ?
ಪೇಂಟಿಂಗ್ ಮಾಡಕ್ ಮನ್ಸು.
ಈಗ ಅವ ಬಂದ್ಮೇಲೆ ನೀ ಯೂಸ್ ಮಾಡಿರ್ತಿಲ್ಲ, ಅವ ಹೊಸದ್ ಬೇಕಂತ ಗದ್ದಲ ಮಾಡ್ತಾನ ನೋಡ.
ಅಲ್ಲ, ಒಂದೇ ಯೂಸ್ ಮಾಡ್ತೇನೆ ನಾ.
ಹೆಂಗೈತೆ ಅದ್ ತೆಗ್ದ್ ತೋರ್ಸು.
ಇದು ಒಂದು ತೆಗ್ದಿದೆ ಐತಿ ಮೊದ್ಲು.
ಈಗ ಯಾವ್ದು ಓಪನ್ ಮಾಡ್ತಿಲ್ಲ ಅದ್ ನಿಂದೆ ನೋಡ. ಆಮೇಲೆ ಅವ್ನು ಹೊಸ ತೆಗದ್ಮೇಲೆ ಅದನ್ನ ನಾನು ಕೂಡ ಅನ್ನೋಂಗಿಲ್ಲ.
ಇದು ಮೊದ್ಲ ಓಪನ್ ಆಗಿದೆ.
ನಾನು ಮಾಡಿದ್ದೆ ಅದು. ಇದು ತಗೋ. ಇದನ್ನ ಎಲ್ಲಿ ತಲ್ಲಿಡು ವಾಪಸ್.
ಇಲ್ಲ, ನಂಗೆ ಇದು ಬೇಕು.
ನೋಡಿ, ನಮ್ಮ ಕಿಚನ್. ಇವತ್ತ ನನ್ನ ಸಣ್ಣ ಮಗ ಒಬ್ಬ ಇದ್ದಿದ್ದಿಲ್ರಿ, ಅದೊಂದು ಚಲೋ ಆತ. ಅವ್ರ ಅಜ್ಜ ಅಮ್ಮನ್ ಕೂಡ ಬಳ ಹೋಗಿದ್ದ. ಅವ ಒಬ್ಬ ಇದ್ದಿದ್ದಂದ್ರೆ ಇಬ್ರು ಇಷ್ಟು ಕಾಡ್ತಿದ್ರ ಕೆಲ್ಸನ ಹಾಕಿದ್ದಿಲ್ಲ. ಅದೇನೋ ಅಂತಾರಲ್ಲ, ನಾಲ್ಕು ಎಮ್ಮೆ ಸಾಕ್ಬೋದಂತ, ಸಣ್ಣ ಮಕ್ಕಳನ್ನ ಹಿಡಿಯೋಕ್ಕಾಗೋದಿಲ್ಲ ಅಂತ, ಹಂಗಾತ್ರಿ ಇದು. ಈಗ ಇವನ್ಯಾಕೆ ಮಲಗಿಸಿದೆ ಪ್ರಣೀತ? ಹಾಂ.
ಅದೇ ಬಿದ್ಬಿಡ್ತು.
ನೀವು ಏನಾರ ಕೆಲಸ ಮಾಡ್ರಿ, ಸಣ್ಣ ಹುಡುಗರು ಕರ್ಕೊಂಡು ಒಟ್ಟ ಕೆಲಸ ಮಾಡಕ್ ಹೋಗ್ಬೇಡ್ರಿ, ಆಗುದೇ ಇಲ್ಲ ಕೆಲಸ, ದೇವರಣೆ ಆಗಂಗಿಲ್ಲ ಕೆಲಸಗಳು. ಒಂದ್ ಕೊಟ್ಟು ಹಚ್ಚುದು, 10 ಕೊಟ್ಟು ಬಿಡಿಸೋದು ಅವ್ರಿಗೆ, ಹುಡುಗರಿಗೆ.
ಮಮ್ಮಿ.
ನೀ ಡಾನ್ಸ್ ಮಾಡ, ಆಮೇಲೆಲ್ಲ ಸೆಟ್ ಮಾಡೋಣಂತೇನ. ನೀ ನಾಳೆ ಶಾಲೆಗೆ ಹೋದಾಗರ ಮಾಡ್ಬೇಕಾಗಿತ್ತು ನೋಡ್ ನಾ ಕೆಲಸ.
ಇಲ್ಲ.
ನೀನ್ ಕರ್ಕೊಂಡ್ ಕೆಲಸ ಮಾಡತ್ರ ಮುಗಿದ್ ಹೋತ.
ನಾಳೆ ಸೂಟಿ, ನಿನ್ನೆ ಸೂಟಿ ಇದ್ದಿತ್ತು. ದರ್ಶನ.
ಓಕೆ.
ಜೈ ದೇವ್ ಜೈ ದೇವ್ ಜೈ ಮಂಗಳ ದರ್ಶನ ದೇವ.
ಕೊಡು, ಟಾಯ್ಸ್ ಕೊಡು ಫಸ್ಟ್.
ಮಮ್ಮಿ, ಇಲ್ಲ. ಮಮ್ಮಿ, ಇವು ಅದಾವ.
ಪಜಲ್ಸ್, ಪಜಲ್ಸ್ ಅಲ್ಲ ಇದು. ಏನಪ್ಪ ಪ್ರಣೀತ?
ಇವ.
ಪಪೆಟ್ಸ್, ಪಪೆಟ್ಸ್. ಪಜಲ್ಸ್ ಅನ್ನೋದೇ ನೋಡ್ರಿ, ನಾನು ಗೊತ್ತಾಗ್ಲಿಲ್ಲ ನನಗೆ.
ಪೊಪೆಟ್ಸ್ ಮಮ್ಮಿ.
ನಮ್ದು ಆಲ್ಮೋಸ್ಟ್ ಎಷ್ಟು ಎರಡು ಟ್ರಾಲಿ ಒಳಗಿನ ಸಾಮಾನು ಇಟ್ರು ಒಂದು, ಎರಡು, ಮೂರು, ನಾಲ್ಕು ಅಷ್ಟಾಗವ. ಇನ್ನೂ ಎರಡು ಖಾಲಿ ಅದಾವ ನೋಡ್ರಿ. ಟ್ರಾಲಿ ನೋಡಕ್ ಇಷ್ಟು ದೊಡ್ಡ ಅದಾವ, ಬಟ್ ಎರಡು ಸಾಮಾನು ಹಿಡಿಸಿದ್ವಿ ಇದ್ರೊಳಗ ಆಲ್ಮೋಸ್ಟ್ ಆಲ್. ಅಂದ್ರೆ ಇವು ಬ್ಯಾಟ್ ಇವಷ್ಟ ಹೋಗ್ಲಿಲ್ಲ, ಇವನ್ನ ಎದ್ರೊಳಗಾರ ಇಡ್ಬೇಕ್ರಿ ಇನ್ನು ಮುಂದೆ.
ಮಮ್ಮಿ, ಇದು ಸೈಡ್ ಇಡಕತ್ತಿ. ಮಮ್ಮಿ, ಮಮ್ಮಿ, ಓಪನ್ ಮಾಡು. ನೋಡು, ಹಿಡ್ಸಂಗಿಲ್ಲ.
ಇಡ್ಸಂಗಿಲ್ಲ. ತಡಿ.
ಮಮ್ಮಿ, ಪೇಪರ್ ಹಾಕಿ ಅದಕ್ಕೆ ಫುಲ್ ಟೈಟ್.
ಪ್ರಣೀತ್, ಇದ್ರಾಗ ಇಟ್ಟೆನಪ್ಪ ಎಲ್ಲ ನಾವು ಇದ್ರೊಳಗೆ ಇಟ್ಟೆ ನೋಡಿ ಈ ಕಡೆ. ಎರಡು ಮೂರು ರೌಂಡ್ ಹೋಗ್ತಾರ್ರಿ.
ಮನ್ಯಾಗಿನ ಕೆಲಸ ಎಲ್ಲ ಮುಗಿಸಿ, ಕಸ ಗಿಸ ಮಾಡಿ, ಹಂಗೆ ದೀಪ ಹಚ್ಚಿ ಹೊರಗೆ ಕುಂತಿದ್ವಿ. ಒಂಟಿ ಬಂದವು ರೀ ಅಷ್ಟೊತ್ತಿಗೆ. ಮಮ್ಮಿ ಒಂಟಿ ಮೇಲೆ ಕುಂಡಿರ್ತೇನೆ ಅಂದ. ಆಯ್ತಪ್ಪ ಅಂತಂದ್ರೆ ಲಾಸ್ಟ್ ಟೈಮ್ ಬಂದಾಗ 30 ಇತ್ತು ರೀ, ಮತ್ತು ಈಗ 50 ಮಾಡ್ಯಾರ ನೋಡ್ರಿ. ಎರಡರಿಂದ ಮೂರು ರೌಂಡ್ ಅಡ್ಡಾಡಿಸ್ತಾರೆ ಅಷ್ಟೆ. ಆದರೂ ಮಕ್ಕಳ ಮುಂದೆ ಏನು ಬಿಡ್ರಿ, ಅವ್ರ ಖುಷಿನ ಅಲ್ಲ ಸಾಕು. ನನ್ನ ಸಣ್ಣ ಮಗ ಬೆಳಗಾವಿ ಹೋಗಿದ್ದಾರೆ ಅವ್ರ ಅಜ್ಜಮ್ಮನ ಜೋಡಿ. ಅವನು ಇದ್ದಿದ್ರೆ ಆಡ್ತಿದ್ದಲ್ಲ ಅಂಥೇಳಿ ಪಾಪ ಜೀವ ಮರಗಾಗತ್ತಿತ್ತು.
ಇಳಿತೀಯ?
ಸಾವ್ಕಾಸ್ ಸಾವ್ಕಾಸ್.
ಎಸ್.
ಇಷ್ಟಿತ್ತು ನೋಡ್ರಿ ಇವತ್ತಿನ ವ್ಲಾಗ್ನ್ಯಾಗ. ನಿಮಗೆ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಪ್ಲೀಸ್ ವಿಡಿಯೋ ಲೈಕ್ ಮತ್ತು ಶೇರ್ ಮಾಡಿರಿ. ಅದ್ರ ಜೊತೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದ್ರೆ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಹಿಂಗೆ ಸಪೋರ್ಟ್ ಮಾಡಿರಿ. ಇಲ್ಲೇ ನಮ್ಮ ಮನೆ ಮುಂದೆ ಖುಲ್ಲಾ ಜಾಗ ಐತಿ ಇಷ್ಟು. ಎಲ್ಲ ಹುಡುಗರು ಇಲ್ಲೇ ಬರ್ತಾರೆ ಆಡೋಕೆ. ಏನೋ ಒಂಥರ ಚಲೋ ಅನಿಸ್ತೈತಿ ಮಕ್ಕಳೆಲ್ಲ ಆಡೋದು ನೋಡಿ.